ರೀ, ಹೆಣ್ಮಕ್ಳಿಗೆಲ್ಲ ಧೈರ್ಯ ಅಂದ್ರೆ ಅಪ್ಪ ಕಣ್ರಿ.
ಹಾ.
ಎದುರುಗಡೆ ಹುಲಿ ಬಂದ್ರುನು ಹೋರಾಡೋ ಅಂತ ಧೈರ್ಯ ತುಂಬಿರ್ತಾರೆ, ಅದು ಅಪ್ಪ ಕಣ್ರಿ. ಇನ್ನು ಅಮ್ಮ?
ಗೊತ್ತು ಬಿಡೆ.
ಅಮ್ಮನ ಬಗ್ಗೆ ಏನ್ ಗೊತ್ತು?
ಎದುರುಗಡೆ ಹುಲಿ ಅಲ್ಲ, ಸಿಂಹ ಬಂದ್ರು ಅದನ್ನ ಪಳಗಿಸಿ ಅದನ್ನ ಜೊತೆಲಿ ಹೆಂಗ್ ಇಟ್ಕೋಬೇಕು ಅನ್ನೋದು ಕಲ್ಸಿರ್ತಾರೆ ಕಣೆ.
ರೀ, ನಾ ಎಲ್ಲೋ ಮ್ಯಾಗ್ಝಿನ್ಯಾಗ ಓದಿದೆ, ಮುಂಜಾನೆ ಎದ್ದು ಬಿಸಿನೀರು ಕುಡಿದ್ರ ಬಾಡಿ ಡಿಟಾಕ್ಸ್ ಆಕೇತಂತ.
ನಾನು 7-8 ವರ್ಷ ಆತ ಬಿಸಿನೀರ ಕುಡಿಯಾಕತ್ತೇನೆ. ಅದಕ್ಕೆ ನೀನು ಚಾ ಅಂತಿದಿ.
ರೀ, ಏನಾತು? ಏನು ವಿಚಾರ ಮಾಡತ್ತೀರಿ?
ನಾನು ಜೀವನದಾಗ ಒಬ್ಬಂಟಿಯಾಗಿದ್ದೆ. ನನಗೆ ಯಾರು ದೋಸ್ತರೂ ಇದ್ದಿದ್ದಿಲ್ಲ. ಆಮೇಲೆ ನನ್ನ ಜೀವನದಾಗ ನೀ ಬಂದು. ಈಗ ಅನ್ಸಾಕತೈತಿ, ಒಬ್ಬಂಟಿ ಆಗಿದ್ದನ ಚಲೋ ಇತ್ತ ಅಂತೇಳಿ.
ರೀ, ಬಜ್ಜಿ ಬೇಕನ್ರಿ?
ಹ್ಞೂ ಅಂದಂದ್ರೆ ಮತ್ತೆ ನನಗೆ ಮಾಡ್ಕೊಮ ಅಂದ್ಗಿಂದಾಳ. ಅದಕ್ಕೆ ಬೇಡ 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 ಬೇಡ.
ಹಂಗಂದ್ರೆ ಹೋಗ್ರಿ, ಚಾ ಮಾಡ್ಕೊಂಬರ್ರಿ ಹೋಗ್ರಿ.
ಎಲ್ಲೋಗಿದ್ದೆ?
ಬ್ಲಡ್ ಡೊನೇಟ್ ಮಾಡಾಕ.
ಕುಡುದು ಕುಡುದು ತುಂಬಿ ತುಳ್ಕ್ಯಾಡಕತ್ತಲ್ಲ ಅದ, ಮತ್ತೆ ಅದನ್ನ ಹಂಚಕ್ ಹೋಗಿ ನೀನು.
ರೀ, ನೀವೆಷ್ಟು ಇನ್ನೋಸೆಂಟ್ ಅದೀರಿ. ನೀವು ಯಾರಾದರೂ ಬಂದು ಬುದ್ಧು ಮಾಡಿ ಹೋಗ್ತಾರೆ ನೋಡ್ರಿ.
ಮಾಡ್ಯಾರಲ್ಲು, ಫಸ್ಟಿಗೆ ನಿಮ್ಮಪ್ಪರ ಮಾಡ್ಯಾರ.